ಇವಾಗ ಬಂತು, ಬನ್ನಿ ಇದನ್ನ ತಿನ್ನೋಣ ಅಂತ ಕುಂತಾನೆ. ಇದನ್ನ. So hi, hello, welcome or welcome back to my YouTube channel. So fam, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಮ್ಯಾಗಿ ಮಾಡೋಕೆ ಹೋಗ್ಬೇಕು. ಬನ್ನಿ, ಮ್ಯಾಗಿ ತಗೊಂಡ್ಬರ್ತೀನಿ, ಸಿಗ್ತೀನಿ ನಿಮಗೆ. Let's go. ಅಂಗಡಿಗೆ ಹೋಗ್ಬೇಕು, ಅಂಗಡಿಗೆ ಹೋಗಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ಜಸ್ಟ್ ನೋಡಿ, ಮ್ಯಾಗಿ ಪ್ಯಾಕೆಟ್ ತಗೊಂಬಂದೆ. ಇದನ್ನ ಹಾಕೋಣ ಬನ್ನಿ ಅದ್ರೊಳಗೆ. ಈಗ ಇವಾಗ ಹೋಗಿ ಮ್ಯಾಗಿ ಮಾಡೋಣ. ನೀರೊಳಗೆ ಹಾಕೋದು ಇವಾಗ ಇದನ್ನು. ನೀರು ಕಮ್ಮಿ ಆಗೈತೆ, ಎಲ್ಲ ಕರೆಕ್ಟ್ ಆಗೈತೆ ನೀರು. ಇದೊಂದು ಓಪನ್ ಮಾಡಬೇಕು, ಓಪನ್ ಮಾಡಿ ಸಿಗ್ತೀನಿ ನಿಮಗೆ. ನೋಡಿ, ಇವಾಗ ಇದನ್ನು ಹಾಕಿದೆ, ಮಸಾಲ ಹಾಕಿ ಇವಾಗ ಇದನ್ನು ಬಿಸಿ ಮಾಡಕ್ಕೆ ನಾನು 5 ನಿಮಿಷದಾಗ ಮ್ಯಾಗಿ ತಯಾರು. ಕಮೆಂಟ್ ಮಾಡಿ ಹೇಳಿ ನಿಮಗೆ ಯಾವ ಮ್ಯಾಗಿ ಇಷ್ಟ ಅಂತ. ಏನು ತರಕಾರಿ ಹಾಕಿ ಮ್ಯಾಗಿ ಇಷ್ಟನಾ, ಈ ಥರ ಮ್ಯಾಗಿ ಇಷ್ಟನಾ? ಪ್ಲೀಸ್ ಕಮೆಂಟ್ ಮಾಡಿ. ಓಕೆ ಗೈಸ್, ಇದ್ರದ್ದೊಂದು ಚಾಲೆಂಜ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಅದು ಬೇಕಂದರೆ ಎಸ್ ಅಂತ ಕಮೆಂಟ್ ಮಾಡಿ. ಈಗಿನಿಂದ ಯಾವ್ಯಾವ ಹೊಸ ಹೊಸ ಚಾಲೆಂಜ್ ಇದೆ ಅವನ್ನೆಲ್ಲ ಕಮೆಂಟ್ ಮಾಡಿ, ಮಾಡ್ತೀವಿ ಅದನ್ನು. ಕುದಿಯೋಕೆ ಇಟ್ಟಿದ್ದೀನಿ, ಒಂದು 5 ನಿಮಿಷ ಬಿಟ್ಟು ಸಿಗ್ತೀನಿ ಈಗ. Let's go. So guys, ನೋಡಿ, ಇವಾಗ ಸೀದೋಗ್ಬಿಡ್ತು ಮ್ಯಾಗಿ. ನೋಡಿ, ನಾನು ಫೋನ್ ನೋಡ್ಕೊಂಡು ಕುಂತಿದ್ನ, ಇಲ್ಲಿ ಮರ್ತೋತು, ಸೀದೋಗ್ಬಿಟ್ಟೈತೆ ಮ್ಯಾಗಿ ಪೂರ. ವಾಸನೆ ಸಖತ್ ಬರ್ತದೆ. ಇಷ್ಟೇ ಸಿಗ್ತೀವಿ ಇವಾಗ, ಇಷ್ಟೇ ತಿನ್ನೋಣ ಬನ್ನಿ, let's go. So guys, ಇವಾಗ ಜಸ್ಟ್ ಮನೆ ರೀಚ್ ಆಗಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. Let's go. So guys, ಅಲ್ಲಿಂದ ಬಂದು ಇವಾಗ ಜಸ್ಟು ಇಲ್ಲಿ ನಮ್ಮ ಅಣ್ಣ ಊಟ ಮಾಡೋಕ್ಕಂತ ಬಂದಿದ್ರು. ಇಲ್ಲಿ ಮುಗಿಸ್ಕೊಂಡು ಇವಾಗ ಇಲ್ಲಿ ಇದು ತಿಂತಾ ಇದ್ದೀನಿ, ಏನು ಫ್ರೆಂಚ್ ಫ್ರೈಸ್. ಬನ್ನಿ ತಿನ್ನೋಣ ಅಂತ, let's go.
ಅಣ್ಣ, 10 ರೂಪಾಯಿ ಆಯ್ತಣ್ಣ? ಆಯ್ತು.
ಇವಾಗ ಬಂತು, ಬನ್ನಿ ಇದನ್ನ ತಿನ್ನೋಣ ಅಂತ. ಇದ್ರ ಹೆಸರು ಏನಂತ ಗೊತ್ತಿಲ್ಲ ನನಗೆ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಗೈಸ್, ಅದನ್ನ ಇವಾಗ ತಿಂದು ಜಸ್ಟ್ ಬರ್ತೇವೆ. ಸಖತ್ ಖಾರ ಅಂದರೆ ಖಾರ. ಅದ್ರ ಹೆಸರು ಏನಂತ ನನಗೂ ಮರೆತೇ ಹೋಗ್ಬಿಟ್ಟೈತೆ ಅದ್ರ ಹೆಸರು. ಇದು ಯೋಚನೆ ಮಾಡಿ ಆಮೇಲೆ ಹೇಳ್ತೀನಿ. ಓಕೆ, let's go. ನಮ್ಮ ಅಣ್ಣನ ಗಾಡಿ ತಮ್ಮನಿದೆ, ಇವಾಗ ಅವ್ರನ್ನ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ನಿಂತಿದ್ದಾರೆ, ಬನ್ನಿ ಕರ್ಕೊಂಡು ಹೋಗೋಣ, let's go. ಇವಾಗ ಶಿವ ಜಸ್ಟ್ ಮನೆ ರೀಚ್ ಆದೆ. ಇವಾಗ ಫ್ರೆಶ್ ಅಪ್ ಆಗ್ಬೇಕು, ಬನ್ನಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. Let's go.
The next day.
So guys, ಇವಾಗ ನಿನ್ನೆಲ್ಲ ಹಾಗೆ ಇವಾಗ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಅದು ಸಣ್ಣದಾಯ್ತಲ್ಲ, ಹಂಗಾಗಿ ನಿನ್ನೆಲ್ಲ ಹಾಗೆ ಇವಾಗ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೋಗೋಣ ಅಂತ, let's go. ಇವಾಗ ಜಸ್ಟ್ ತಿಂಡಿ ಆಯಿತು, ತಿಂಡಿ ಮುಗಿಸ್ಕೊಂಡು ಹೊರಗಡೆ ಹೊಂಟಿದ್ದೀನಿ. ಬನ್ನಿ ಹೋಗೋಣ, let's go. So guys, ಇವಾಗ ರೀಲ್ಸ್ ಮಾಡಕ್ಕೆ ಬಂದ್ವಿ ನಾನು. ಹಂಗಾದ್ರೆ ಇಷ್ಟು ದಿನ ಆಗಿದ್ಮೇಲೆ ಎಲ್ಲಿಗೆ ಹೋಗಿದ್ದೆ? 2 ದಿವಸ ಕರೆಕ್ಟ್ ಚಿತ್ರದುರ್ಗಕ್ಕೆ ಹೋಗಿದ್ದ. ಇವಾಗ ಇಲ್ಲಿ ವಿಶ್ವೇಶ್ವರಯ್ಯ ಪಾರ್ಕಿಗೆ ಬಂದ್ವಿ ರೀಲ್ಸ್ ಮಾಡೋಕ್ಕೆ. ಬನ್ನಿ ಹೋಗೋಣಂತೆ, let's go. ಇವಾಗ ಜಸ್ಟ್ ವಿಶ್ವೇಶ್ವರಯ್ಯ ಪಾರ್ಕಿಗೆ ಬಂದ್ವಿ. ನೋಡಿ, ಇದೆಲ್ಲ ಜನಗಳೆಲ್ಲ ಆಟ ಆಡ್ತಾ ಇದ್ದಾರೆ, ಆಟ ಆಡ್ತಾ ಇದ್ದಾರೆ, ಆಟ. ಅದೇ ಇಲ್ಲೇ ಮಾಡಂಬಾರೆ.
ವಿಡಿಯೋ ವಿಡಿಯೋ ನೋಡ್ಕೊಂಡು ಕುಂತಾನೆ. ಸೊ ಗೈಸ್, ಇವಾಗ ರೀಲ್ಸ್ ಮಾಡೋಕ್ಕೆ ಬೇರೆ ಜಾಗಕ್ಕೆ ಬಂದ್ವಿ. ಇಲ್ಲಿ ಇದು ಬೇರೆ ಜಾಗ ಇದು ಏನಾ? ಹಾಂ, ಎಲ್ಲಿಗೆ ಹಂಗ ಎತ್ಕೊಂಡು ನನ್ನ ವೀಡಿಯೋ ತೆಗಿತಾನಂತೆ. ತೆಗಿಯ. ಇವತ್ತು ರೀಲ್ಸ್ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ ನೋಡಿ. ಅಲ್ಲೊಬ್ರು ನಿಂತಿರ್ತಾನ, ಇಲ್ಲೊಬ್ರು ನಿಂತಿರ್ತೀವಿ. ಹ್ಞೂ, ಇಲ್ಲೇ ನಾನು ನನ್ನ ಮಾಡ ನೀನು.
ವಾಯ್ಸ್ ಕೇಳ್ಸಂಗ್ ಬಾ.
ಸೊ ಗೈಸ್, ನೋಡಿ, ಈಗ ಇಡ್ತಿದ್ದೀನಿ ಫೋನ್ ಒಳಗೆ.
ವಾಯ್ಸ್ ಆನ್ ಮಾಡು.
खत्म, bye bye, tata, good bye, गया.